ನಮಸ್ಕಾರ. ಎರಡನೇ ಓಡಿಐ ಪಂದ್ಯದಲ್ಲಿ ಭಾರತವನ್ನ ಹೀನಾಯವಾಗಿ ಸೋಲಿಸಿತು ನ್ಯೂಜಿಲೆಂಡ್. ಬಳಿಕ ಕೋಪಗೊಂಡರು ಕ್ರಿಕೆಟ್ ದಿಗ್ಗಜರು. ನಂತರ ನೀಡಿದರು ಸ್ಫೋಟಕ ಹೇಳಿಕೆ. ಗಿಲ್ ಕ್ಯಾಪ್ಟನ್ಸಿ ಕುರಿತು ನೀಡಿದರು ಶಾಕಿಂಗ್ ಸ್ಟೇಟ್ಮೆಂಟ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಎರಡನೇ ಓಡಿಐ ಪಂದ್ಯ ಕಿವೀಸ್ ವಿರುದ್ಧ ಸೋತ ಬಳಿಕ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಭಾರತ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡ ಭರ್ಜರಿ ಗೆಲುವು ದಾಖಲಿಸಿದೆ. ಈ ಗೆಲುವಿನೊಂದಿಗೆ ಕಿವೀಸ್ ಪಡೆ ಭಾರತೀಯ ಪಿಚ್ನಲ್ಲಿ ಐತಿಹಾಸಿಕ ಸಾಧನೆಯನ್ನ ಸಹ ಮಾಡಿದೆ. ಅಂದರೆ ಇದು ನ್ಯೂಜಿಲೆಂಡ್ ತಂಡದ ಅಂತಿಂಥ ಗೆಲುವಲ್ಲ. ಹೌದು, ರಾಜ್ಕೋಟ್ನ ನಿರಂಜನ್ ಶಾ ಮೈದಾನದಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಗೆದ್ದ ನ್ಯೂಜಿಲೆಂಡ್ ನಾಯಕ ಮೈಕಲ್ ಬ್ರೇಸ್ವೆಲ್ ಬೌಲಿಂಗ್ ಆಯ್ದುಕೊಂಡರು. ಅದರಂತೆ ಮೊದಲು ಬ್ಯಾಟ್ ಮಾಡಿದ Team india ತಂಡದ ಪರ ಕೆಎಲ್ ರಾಹುಲ್ ರವರ ಅಜೇಯ ಶತಕ ಸಿಡಿಸಿ ಮಿಂಚಿದರು. ಈ ಶತಕದ ನೆರವಿನೊಂದಿಗೆ Team india ನಿಗದಿತ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಎಂಬತ್ನಾಲ್ಕು ರನ್ಗಳ ಬೃಹತ್ ಮೊತ್ತ ಪೇರಿಸಿತ್ತು. ಇದಲ್ಲದೆ Shubhman Gill ಅವರ ಅರ್ಧ ಶತಕವೂ ಕೂಡ ಒಳಗೊಂಡಿತು. ಇನ್ನು ಪಂದ್ಯ ಗೆಲ್ಲಲು ಇನ್ನೂರ ಎಂಬತ್ತೈದು ರನ್ಗಳ ಸ್ಪರ್ಧಾತ್ಮಕ ಗುರಿಯನ್ನ ಪಡೆದಂತಹ ನ್ಯೂಜಿಲೆಂಡ್ ತಂಡದ ಪರ ಡ್ಯಾರೆಲ್ ಮಿಚೆಲ್ ಅಜೇಯ ನೂರ ಮೂವತ್ತೊಂದು ರನ್ ಬಾರಿಸಿದರೆ will Young ಎಂಬತ್ತೇಳು ರನ್ ಗಳಿಸಿದರು. ಈ ಮೂಲಕ ಕಿವೀಸ್ ಪಡೆ ನಲವತ್ತೇಳು ಪಾಯಿಂಟ್ ಮೂರು ಓವರ್ಗಳಲ್ಲಿ ಮೂರು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಬತ್ತಾರು ರನ್ ಗಳಿಸಿ ಏಳು ವಿಕೆಟ್ಗಳ ಭರ್ಜರಿ ಜಯ ದಾಖಲಿಸಿತು. ವಿಶೇಷ ಏನೆಂದರೆ ಇದು ಭಾರತದಲ್ಲಿ ನ್ಯೂಜಿಲೆಂಡ್ ತಂಡದ ಗರಿಷ್ಠ ರನ್ ಚೇಸ್ ಆಗಿದೆ. ಅಂದರೆ ಇದಕ್ಕೂ ಮುನ್ನ ಕಿವೀಸ್ ಪಡೆ ಭಾರತೀಯ ಪಿಚ್ನಲ್ಲಿ ಬೆನ್ನತ್ತಿದ ಗರಿಷ್ಠ ಸ್ಕೋರ್ ಇನ್ನೂರ ಎಂಬತ್ಮೂರು ಆಗಿತ್ತು. ಆದರೆ ಕಿವೀಸ್ ತನ್ನದೇ ದಾಖಲೆಯನ್ನ ಬ್ರೇಕ್ ಮಾಡಿ ಹೊಸ ವರ್ಲ್ಡ್ ರೆಕಾರ್ಡ್ ಸೃಷ್ಟಿಸಿದೆ. ಇನ್ನಿದೀಗ ಭಾರತದ ಈ ಹೀನಾಯ ಸೋಲಿನ ಕುರಿತು ಮಾತನಾಡಿದ ಕ್ರಿಕೆಟ್ನ ದೇವರಾದ Sachin Tendulkar ಈ ರೀತಿಯಾಗಿ ತಿಳಿಸಿದ್ದಾರೆ. ಎರಡನೇ ಓಡಿಐ ಪಂದ್ಯವನ್ನ ಭಾರತ ಗೆದ್ದುಕೊಂಡು ಸರಣಿ ಗೆಲ್ಲಲಿದೆ ಎಂಬ ನಮ್ಮ ಊಹೆ ಬುಡಮೇಲಾಗಿದೆ. ಅದರಲ್ಲಿಯೂ ಇಂದಿನ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಆಡಿದ ಆಟಕ್ಕೆ ಅವರು ಈ ಗೆಲುವನ್ನ ಡಿಸರ್ವ್ ಮಾಡುತ್ತಾರೆ ಎಂದು ಸಚಿನ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Team india ಆರಂಭಿಕ ಓವರ್ಗಳಲ್ಲಿ ಪಂದ್ಯವನ್ನ ಹಿಡಿತದಲ್ಲಿಟ್ಟುಕೊಂಡಿತ್ತು. ಆದರೆ will Young ಹಾಗೂ ಡ್ಯಾರೆಲ್ ಮಿಚೆಲ್ ರವರ ಪಾರ್ಟ್ನರ್ಶಿಪ್ ತಂಡದ ಲೆಕ್ಕಾಚಾರಗಳನ್ನೆಲ್ಲ ಬ್ರೇಕ್ ಮಾಡಿತು. ಡ್ಯಾರೆಲ್ ಮಿಚೆಲ್ ಹಾಗೂ will Young ನೂರ ಅರವತ್ತೆರಡು ರನ್ ಜೊತೆಯಾಟ ನಡೆಸುವ ಮೂಲಕ ಭಾರತದಿಂದ ಪಂದ್ಯ ಕಸಿದುಕೊಂಡರು. ಆದಾಗ್ಯೂ ಇನ್ನೊಂದು ಪಂದ್ಯ ಬಾಕಿ ಇರುವ ಕಾರಣ ಭಾರತ ಆ ಪಂದ್ಯವನ್ನ ಗೆದ್ದು ಸರಣಿ ಗೆಲ್ಲಲಿದೆ ಎಂದು ತೆಂಡೂಲ್ಕರ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Virendra Sehwag ಈ ರೀತಿಯಾಗಿ ತಿಳಿಸಿದ್ದಾರೆ. Team india ಈ ಪಂದ್ಯ ಸೋತಿರಬಹುದು, ಆದರೆ ಕೆಎಲ್ ರಾಹುಲ್ ಅವರ ಆಟವನ್ನ ನಾವ್ಯಾರೂ ಮರೆಯಬಾರದು. ಸತತವಾಗಿ ವಿಕೆಟ್ ಬೀಳುತ್ತಿದ್ದರೂ ರಾಹುಲ್ ಏಕಾಗ್ರತೆಗೆಡದೆ ತಂಡಕ್ಕಾಗಿ ಆಡಿದ ಇನ್ನಿಂಗ್ಸ್ ನಿಜಕ್ಕೂ ಸಲ್ಯೂಟ್ ಮಾಡುವಂತಹ ಇನ್ನಿಂಗ್ಸ್ ಆಗಿತ್ತು. ಅದರಲ್ಲಿಯೂ ಬೌಲರ್ಗಳು ಇಂದಿನ ಪಂದ್ಯದಲ್ಲಿ ಅತ್ಯಂತ ದುಬಾರಿಯಾದರು. ಮಿಡಲ್ ಓವರ್ಗಳಲ್ಲಿ ನಮ್ಮ ಬೌಲರ್ಗಳು ವಿಕೆಟ್ ತಂದು ಕೊಟ್ಟಿರಲಿಲ್ಲ. ಇದಲ್ಲದೆ ಡ್ಯೂ ಇರುವ ಕಾರಣ ಪಿಚ್ ಕೂಡ ಬೌಲರ್ಗಳಿಗೆ ಸಹಾಯ ನೀಡುತ್ತಿರಲಿಲ್ಲ. ಹೀಗಾಗಿ ಭಾರತ ಈ ಪಂದ್ಯ ಸೋತಿದೆ. ಆದಾಗ್ಯೂ ನ್ಯೂಜಿಲೆಂಡ್ ಯುವ ತಂಡವಾದರೂ ಪಂದ್ಯ ಗೆದ್ದಿರುವ ಕಾರಣ ಅವರಿಗೆ ಅಭಿನಂದನೆಗಳು ಎಂದು Virendra Sehwag ಹೇಳಿದ್ದಾರೆ.